ಹೊಸ ತರ ಅನ್ಕೊಂಡು.
ಹೊಸದಲ್ಲ, ಇನ್ನೊಂದ್ ಇನ್ನೊಂದ್ ಯಾರ ಯಾರ ಮಾಡ್ಕೊಂಡ್ ಕುತ್ಕೊಂತಾರೆ.
ಏ ಇಳಿಯನಿ ಥೂ ಬಾರೆ ನೀ. ನಿನ್ಗೆ ಏನಕ್ಕೆ ಹೇಳು ಸ್ವಲ್ಪ ನಿನ್ಗೆ. ಫ್ಲಿಪ್ಕಾರ್ಟಲ್ಲೇ ತರಿಸಿರೋದು. ಏ ಪೊಮೊಗ್ರನೇಟ್ ಕಣೋ ಇದು. ಆಚೆನೆ ಇರ್ಬೇಕು ಇವನು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಸೋಮವಾರದ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೇಗ ಬಟ್ಟೆ ಹಾಕು ನಮ್ಗೆ.
ಆಯ್ತಮ್ಮ. ಸೊ ಇವತ್ತಿನ ವ್ಲಾಗ್ ಹೆಂಗ್ ಹೋಗುತ್ತೆ, ಡೈಲಿ ಹೆಂಗ್ ಹೋಗುತ್ತೆ?
ಹೋಗ ಮತ್ತೆ ಏನು ಕುತ್ಕೊಂಡ.
ನನ್ ಮಕ್ಳು ಇಬ್ರುನು ಅಲ್ಲಿ ನೀರ್ ಹಾಕಿದ್ದಾರೆ, ಅದ್ರ ಮೇಲ್ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಇವತ್ತು ಒಂದು ಚೆನ್ನಾಗಿರೋ ರೆಸಿಪಿ ಹೇಳ್ಕೊಡೋಣ ಅಂತ. ಮೀನ್ಸ್ ನಾನು ಯಾವಾಗ್ಲೂ ಹೇಳ್ತಿದ್ದೆ ನಮ್ಮ ಅತ್ತೆ ಬಸ್ಸಾರು ರೆಸಿಪಿ ತುಂಬಾ ಚೆನ್ನಾಗ್ ಮಾಡ್ತಾರೆ ಅಂತ. ಅದನ್ನ ಇವತ್ತು ನಿಮ್ಗೆಲ್ಲ ಶೇರ್ ಮಾಡ್ತೀನಿ ಆಯ್ತಾ? ಬನ್ನಿ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇವರಿಬ್ರು
ನೋಡಿ
ಬಿಸ್ಲು ಅಂತ ಬಿಟ್ಟಿದೀನಿ, ಏನ್ ಮಾಡ್ತವ್ರು ತೋರಿಸ್ತೀನಿ
ಎಷ್ಟ್ ಚೆನ್ನಾಗೈತೆ.
ನೋಡಿ. ನೋಡಿ ಇಲ್ಲಿ ನೀರು ನೀರು ಪಾಟ್ಕ್ ಹಾಕೋ, ಪಾಟ್ಕ್ ಹಾಕಮ್ಮ ನೀರು.
ಆ ನಾನು
ಉಮ್ಮಾ ನೋಡು ಗುಂಡ ನೋಡಲ್ಲ ಗುಂಡ
ಆ
ಸಾಕೆದೋಳ್ರಿ.
ಆ
ಬಟ್ಟೆ ಚೇಂಜ್ ಮಾಡಿ ನಡ್ದಿ.
ಮಮ್ಮ
ಇವಾಗ ಸ್ನಾನ ಮಾಡ್ಸಿದ್ದು ನೋಡ್ರಿ. ಹಂಗೆ ನನ್ ಮಕ್ಳು ಹೆಂಗ್ ಆಟ ಆಡ್ತಾವ್ರೆ ನೀರಲ್ಲಿ, ಕರೆದ್ರು ಬರ್ತಾ ಇಲ್ಲ. ಏನಂದ್ರೆ ಮಕ್ಳಿಗೆ ಈ ಸಣ್ಣ ಪುಟ್ಟ ಖುಷಿನ ಎಂಜಾಯ್ ಮಾಡಕ್ ಬಿಟ್ಬಿಡ್ಬೇಕು, ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕಕ್ ಹೋಗ್ಬಾರ್ದು. ಆಮೇಲೆ ಅವರು ಏನಪ್ಪಾ ನಮ್ಗೇನು ಆಡಾಡ ಆಟ ಆಡಕ್ಕೂ ಬಿಡಲ್ಲ, ಯಾಕೆ ಈ ತರ ಆಡ್ತಾರೆ ಅಂತ ಅವ್ರಿಗೆ ಅನ್ಸುತ್ತೆ. ಸ್ಕೂಲಲ್ಲೂ ಹೇಳ್ತಾರೆ ಮಕ್ಳು ಎಕ್ಸ್ಪ್ಲೋರ್ ಮಾಡ್ಲಿ, ನೀರಲ್ಲಿ ಮಣ್ಣಲ್ಲಿ ಬಿಟ್ಬಿಡಿ, ಆದ್ರೆ ಸೇಫ್ಟಿ ನೋಡ್ಕೊಳ್ಳಿ, ಆರಾಮಾಗಿ ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ನೋಡ್ಕೊಳ್ಳಿ ಅಂತಾರೆ. ಅದಕ್ಕೆ ನಾನ್ ನೋಡ್ತಾ ಇದೀನಿ ಏನ್ ಮಾಡ್ತಾವ್ರೆ ಅಂತ. ಫೋನಮ್ಮ ಸಾಕಮ್ಮ. ಸ್ಕೂಲಲ್ಲಿ ಈ ತರ ಎಲ್ಲ ಪಾಂಡ್ ಎಲ್ಲ ಮಾಡ್ಬಿಟ್ಟು ಒಂದ್ ಸೈಡ್ ನೀರ್ ಹಾಕಿರ್ತಾರೆ, ಇನ್ನೊಂದ್ ಸೈಡ್ ಇನ್ನೊಂದ್ ಕಡೆ ಮಣ್ಣು ಹಾಕಿರ್ತಾರೆ. ಆತರ ಎಲ್ಲ ಆಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ. ಅದಕ್ಕೆ ಒಂದ್ ಐದ್ ನಿಮಿಷ ಆಡ್ಲಿ ಅಂತ ಬಿಟ್ಟಿದೀನಿ.
ಏನ್ ಮಾಡ್ಕೊಂತ ನೀನು?
ಫೋನಮ್ಮ
ಏನ್ ಮಾಡ್ಕೊಂತ ಇರೋದು?
ಫೋನು
ಏನ್ ಮಾಡ್ಕೊಂತ?
ಏನ್ ಹೇಳು?
ಸೊಪ್ಪು.
ಹ್ಮ್ ಇವಾಗ ನೀರ್ನ ಸ್ವಲ್ಪ ಕುದಿಸ್ಬೇಕು, ಬಿಸಿ ಆಗೋಗ್ಬೇಕು. ಇದಕ್ಕೆ ಸೊಪ್ಪು ಹಾಕ್ತಾರೆ ಅನ್ಸುತ್ತೆ. ನೀರು ಕಾಯಕ್ ಇಟ್ಟವ್ರೆ, ಬಾಯ್ಲ್ ಆಗ್ಬೇಕದು. ಎರಡು ಬೆಳ್ಳುಳ್ಳಿ, ಒಂದ್ ನಾಲ್ಕು ಈರುಳ್ಳಿ. ಜಾಸ್ತಿ ಆಯ್ತಾನೆ ಇದು ಈರುಳ್ಳಿ.
ಈರುಳ್ಳಿ ಅಂದ್ರೆ ನಾನ್ ಸಣ್ಣ ಈರುಳ್ಳಿ ನಂಗೆ ಇಷ್ಟ ಅಂತ ತಂದ್ ಹಾಕಂತೀನಿ. ನಾಲ್ಕು ಈರುಳ್ಳಿ ಅಂದ್ರೆ ಅವು ಸಾಂಬಾರ್ ಈರುಳ್ಳಿ ಅವು ಹಾಕೊಂಡಿದ್ದೀನಿ. ಯಾರ್ಯಾರಿಗೆ ಎಷ್ಟು ಎಷ್ಟು ಇಷ್ಟ ಆಗ್ತದೆ ಯಾರು ಗೊತ್ತು.
ಸಾಂಬಾರ್ ಈರುಳ್ಳಿನ ಟೇಸ್ಟ್ ಇರ್ತದೆ. ನಾನ್ ಈ ಸಾರ್ಗ್ ಹಾಕ್ತಿರೇನೋ ಈರುಳ್ಳಿ ಅನ್ಬಿಟ್ಟು ಕೊಯ್ದಿಕ್ಕಂಡೆ.
ಹ್ಮ್ ಸಾರಿಗೆ ಬಸ್ಸರ್ಗೆಲ್ಲ ನಾವು ಉದ್ದಕ್ಕೆ ಉದ್ದಕ್ಕೆ ಹಾಕ್ತಾರೆ, ಸೊಪ್ಪು ಒಗ್ಗರಣೆಗೆ ಅಷ್ಟೇ ಹಾಕೋದು.
ಚೇರ್ ಹಾಕೊಂಡ್ ಕೂತಿರದ ನೀನು? ಸೊ ಇವಾಗ ಕಾಳು ಬೇಯಕ್ ಹಾಕೊಂಡವ್ರೆ. ಇದು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎಲ್ಲ ಈ ತರ ಬೆಂಕಿಲಿ ಸುಟ್ಕೋಬೇಕು. ಫುಲ್ ಕಪ್ಗಾಗ್ಬೇಕಾ?
ಹ್ಮ್.
ಟೊಮೆಟೊ ಹುಣ್ಸೆಹಣ್ಣು ಕಪ್ಪುಗಾಗಿದ್ರೆ ಹಾಕ್ಬಾರ್ದಾ?
ನಾನು ಅದಕ್ಕೆ ಫ್ರಿಡ್ಜಲ್ಲಿ ಬಳಸೋದು. ಹುಳಿ ಜ ಇದಾಗ್ಬಿಟ್ರೆ ಸಾರು ತರಕಾರಿ ಇರ್ತದೆ.
ಅಲ್ಲೆಲ್ಲ ಕಪ್ಪುಗಾಗ್ಬಿಟ್ಟೈತೆ.
ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಎಷ್ಟು ದಿನ ಆದ್ರೂ ಕಪ್ಪಗಾಗಲ್ಲ. ವರ್ಷಗಟ್ಲೆ ಇಟ್ರು. ಹೋದ್ ವರ್ಷದ ಹುಣಸೆಹಣ್ಣು ಒಂದ್ ವರ್ಷ ಆಯ್ತು.
ನಮ್ಮಮ್ಮ ಇದ್ದಾಗ ತಗೊಂಡಿದ್ದು. ಸುಟ್ಟಿರೋದು ಇದಕ್ ಹಾಕದಾ ಜಾರ್ಗೆ?
ಹ್ಮ್ ಹ್ಮ್.
ಹುಣ್ಸೆಹಣ್ಣು, ಮೆಣಸು, ಒಂದ್ ಚಿಕ್ಕದು ಸಾಂಬಾರ್ ಈರುಳ್ಳಿ, ಜೀರಿಗೆ
ಅಷ್ಟೇ. ಕಾಳು ಬಂದ್ಮೇಲೆ ಕಾಳು ಒಂಚೂರು ಕಾಯಿ, ಮತ್ತೆ ಹಸಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು.
ಅಷ್ಟೇನಾ? ಹ್ಮ್ ಇನ್ನೂ ಕಪ್ಕಾಗ್ಬೇಕಿದು,
ನೋಡಿ ಬುಗ್ರು ಸಾಮಿ ಅವ್ನ ಅಕ್ಕಂದಿರ ಹೇಳ್ತಾನ ಅವನು.
ಇದು ಇನ್ನೂ ಬೇಯ್ತಾ ಐತೆ ನೋಡಿ.
ಯಾರು ಕೊಟ್ಟಿದ್ದೀರ ನೋಡ್ರಿ.
ಸಾಂಬಾರಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಬರುತ್ತೆ. ಹುಣ್ಸೆಹಣ್ಣು ಹಂಗೆ ಹಾಕ್ತಿದ್ದ, ಇದ್ ನೆನೆಸ್ಬಿಟ್ಟು.
ಅದೇ ಸ್ವಲ್ಪ ಹೊಟ್ಟಿರುತ್ತಲ್ಲ ಅಲ್ಲಿ.
ಹ್ಮ್
ಏನ್ ಅದೇ ಬಸ್ಸ ಹಿಂಗ್ ಏನ್
ಅಯ್ಯೋ, ಆತರ ಬರಲ್ಲ ಬಸ್ಸಾರು.
ಕೆಲವರು ಕೈ ಇದು ಕೈ ಸುತ್ತ ಎಣ್ಣೆ ಸುಟ್ಕೊಂತಾರೆ, ಈರುಳ್ಳಿ ಬೆಳ್ಳುಳ್ಳಿ.
ಹ್ಮ್
ನನ್ಗೆ ಇಷ್ಟ ಆಗಲ್ಲ, ನಾನು ಸುಟ್ಕೊಂಡಿದ್ದೀನಿ ಅಷ್ಟೇ. ಸಾಕ ಹಾಕು.
ಕಾಯಿ ತುರಿ ಮತ್ತೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ಲಾ?
ಹ್ಮ್ ಹ್ಮ್ ಹಾಕು.
ಇಷ್ಟ ಹಾಕ್ಬಿಡ್ಲಾ? ಅಷ್ಟೇನಾ? ನೀನ್ ನಡಿಯಪ್ಪ ಆ ಕಡೆ. ಆಯ್ತಾ? ಹ್ಮ್ ಸೊಪ್ಪು ಹಾಕೋಬೇಕಾ?
ಸೊಪ್ಪಿನ ಸರಿ, ಕಾಳು ಸೊಪ್ಪಿನ ಹಾಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕು.
ಎರಡ್ ಸ್ಪೂನಾ ಸಾಂಬಾರ್ ಪುಡಿ?
ಖಾರಕ್ಕೆ ಅವ್ರವ್ರ ಖಾರ, ನಮ್ಮ ಮನೆ ಖಾರ ಹೆಂಗು ಅವ್ರವ್ರ ಮನೆ.
ಹ್ಮ್ ಹ್ಮ್ ಇದಕ್ಕೆ ಉಪ್ಪು ಹಾಕೈತೆ. ಇದಕ್ಕೇನು ಕುಯ್ಯೋದು?
ಸುಮ್ನೆ ಇನ್ನೊಂದ್ ಬಟ್ಲು ಯಾರ್ ಮಾಡೋರು ಅಂತ ಅದು ಕುಯ್ಕೊಂಡ್ ಕುತ್ಕೊಳೋದಷ್ಟೇ.
ಹಾ, ನಾನೇನೋ ಹೊಸ ತರ ಅನ್ಕೊಂಡೆ.
ಹೊಸದಲ್ಲ, ಇನ್ನೊಂದ್ ಇನ್ನೊಂದ್ ಯಾರ ಯಾರ್ ಮಾಡ್ಕೊಂಡ್ ಕುತ್ಕೊಂತಾರೆ ಅಂತ.
ಹ್ಮ್
ಅದು ಸಾಕಾಗಿಲ್ಲ ಅಂದ್ರೆ ತಟ್ಟೆಗೆ ಹಾಕೊಂಡ್ ಆಮೇಲೆ ಬಂದ್ ಕುತ್ಕೊಳ.
ಹ್ಮ್
ಹ್ಮ್ ಎಲ್ಲ ಬಟ್ಲುಗಳು ಮಾಡ್ಕೊಂಡ್ ಕುತ್ಕೊಂತಾರೆ ಒಂದ್ ಇಪ್ಪತ್ತು ಪಾತ್ರೆ ತೊಳೆಯಕ್ಕೆ.
ಸಾಕಾ?
ಅಷ್ಟೇ ಸ್ವಲ್ಪ ಹ್ಮ್ ತುಪ್ಪ ತುಪ್ಪ
ತುಪ್ಪ ಒಂದ್ ಸ್ಪೂನಾ?
ಹ್ಮ್
ಏನ್ರ ಅದು? ಸ್ವಲ್ಪ ಸಾಸಿವೆ, ಜೀರಿಗೆ ಬೇಡವಾ?
ಹಾಕ್ಲಾ ಇದು? ನೋಡಿ, ಈ ಕಡೆ ಸಾಂಬಾರು ಕುದಿಯಕ್ ಇಟ್ಟಿದೀವಿ. ಇನ್ನು ಈ ಕಡೆ ಪಲ್ಯಕ್ಕೆ ಇಟ್ಕೊಂತಾ ಇದೀನಿ. ಸ್ವಲ್ಪ ಕಿಚನ್ ಮೆಸ್ ಆಗಿದೆ, ಏನು ಅನ್ಕೋಬೇಡಿ. ಚೆನ್ನಾಗೈತ್ ತಿನ್ನು.
ಹ್ಮ್
ಗುಂಡನು ತಿಂತಾನೆ, ನೀನ್ ತಿನ್ನಿ ಇವಾಗ ಸೊಪ್ಪು.
ಹ್ಮ್
ಸೊಪ್ಪು ಹಿಂಡಿದ್ ನೀರ್ನ ಸಾಂಬಾರ್ಗೆ ಹಾಕೋದು, ಅವಾಗ ಇನ್ನೂ ಟೇಸ್ಟು ಚೆನ್ನಾಗ್ ಬರುತ್ತೆ. ನೀವಿಬ್ರು ಸೈಡ್ಗೆ ಹೋಗ್ರ. ಏ ಇಳಿಯ ನೀ, ಥೂ ಬಾರೆ ನೀನ್ ಈ ಕಡೆ. ಡ್ಯಾನ್ಸ್ ಆಡ್ತಾವ್ರೆ, ಡ್ಯಾನ್ಸ್.
ಮುರ್ದಾಕಿ ನೀವು ಎಲ್ಲ ನೀವು ಅಮ್ಮನ ಇನ್ನ ಕಲಿಯೋದ್ ಬಾರಿ ಕಡೆ ಐತೆ.
ನಾನ್ ಹಂಗೆ ಹಾಕದ್ ಖಾರ ಆಗುತ್ತೆ ಅಂತ.
ಮಕ್ಕಳ ಕಡೆ ನಮ್ಗೇನಂತೆ ಖಾರ ಬೇಡ ಸೊಪ್ಪು ಇಲ್ಲ.
ಏಯ್ ಏಯ್
ಆ ಸೊಪ್ಪಾಕು ಊರ್ದು ಊರ್ದು ತಿರ್ಕೊಂಡ
ಸಾಕಾ?
ಏಯ್ ಬರ್ರಿ, ಏಯ್ ನಾನು ಹೋಗ್ತೀನಿ.
ಏನೋ ಅಜ್ಜಿಗೆ ನಾನು ಮೆಣಸಿನ್ಕಾಯಿ ಹಂಗಂಗೆ ಹಾಕ್ಬಿಡ್ತೀನಿ, ಮತ್ತೆ ಅದಕ್ಕೆ ಮುರ್ದಾಕು ಅಂತ ಅಂದ್ಬಿಟ್ಟು ಮುರ್ದ್ ಬೇರೆ ಹಾಕಿದ್ರು. ಇವಾಗ ಇದು ಸೊಪ್ಪು ಇನ್ನೇನ್ ಆಯ್ತು, ಸಾಂಬಾರು ಇನ್ನೇನ್ ಕುದೀತು. ಇವಾಗ ಸಾಂಬಾರ್ ಟೇಸ್ಟ್ ನೋಡಕ್ ಹೇಳೋರೆ, ನೋಡ್ತೀನಿ. ಖಂಡಿತ ಎಲ್ರು ಒಂದ್ಸರಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗ್ ಬರುತ್ತೆ. ಹಾಕೊಂತ ಇದೀನಿ ಒಂದ್ ಸ್ವಲ್ಪ. ಲಾಸ್ಟ್ಗೆ ಸೊಪ್ಪಿಗೆ ಕಾಯಿ ತುರಿ. ಏನೇನ್ ಸೊಪ್ಪು ಹಾಕಿರೋದು?
ಸೊಪ್ಪು, ಸಾಬಾಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಗಂಟಿನ ಸೊಪ್ಪು.
ಚಿಲ್ಕರ್ವೆ, ಮೆಂತ್ಯ, ದಂಟು, ಸಬ್ಬಕ್ಕಿ ಸೊಪ್ಪು. ಈ ಮೂರು ಕಾಂಬಿನೇಷನ್ ಅಲ್ಲಿ ಮಾಡ್ತಾ ಇರೋದು. ಸಾರಿ, ನಾಲ್ಕು. ನೋಡಿದ್ರಲ್ಲ ಯಾವ ರೀತಿ ಬಸ್ಸಾರು ಪ್ರಿಪೇರ್ ಮಾಡಿದೀವಿ ಅಂತ. ಸರಿ, ನಾನಲ್ಲ ನಮ್ಮ ಅತ್ತೆ. ಟ್ರೈ ಮಾಡಿ, ತುಂಬಾ ಅಂದ್ರೆ ತುಂಬಾ ಸಕ್ಕದಾಗಿ ಬರುತ್ತೆ. ನಾನು ಆಮೇಲೆ ಸಿಗ್ತೀನಿ. ಮಕ್ಳಿಗೆ ಇವಾಗೆಲ್ಲ ಫಸ್ಟ್ ಎಲ್ಲ ಸ್ನಾನ ಮಾಡಿಸ್ಬೇಕು. ಗೀಸರ್ ಸ್ವಿಚ್ ಆನ್ ಮಾಡಿದೀನಿ. ಓನಪ್ಪ, ಇವಾಗ ನಾನು ಫ್ರೆಶ್ನಪ್ ಎಲ್ಲ ಆಗಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಎರಡೂವರೆ. ನನಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅನ್ನ ತಿನ್ನಕ್ ಆಗ್ತಾ ಇಲ್ಲ. ಅದು ನೆಗಡಿ ಕೆಮ್ಮೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡೈತೆ. ಅದಕ್ಕೆ ಮುದ್ದೆನೆ ಮಾಡ್ಕೊಂತೀನಿ, ಮಾಮೂಲಿ ಬಾಂಡೇಲಿ ಇಟ್ಕೊಂಡು ಮಾಡ್ಕೊಂತೀನಿ. ಯಾರೋ ಒಬ್ರು ನನಗೆ ಮುದ್ದೆ ಮಾಡೋದು ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ. ಹ್ಮ್ ಏನಿಲ್ಲ, ತುಂಬಾ ಈಸಿನೇ. ಮಾಮೂಲಿ ಬಾಂಡ್ಲಿಲಿ ಆರಾಮಾಗಿ ಒಂದು ಕ್ವಿಕ್ ಆಗಿ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಸೊ ಇವಾಗ ಮುದ್ದೆ ಮಾಡ್ತೀನಿ. ಮುದ್ದೆ ಮಾಡ್ಬಿಟ್ಟು ತಿನ್ಬೇಕು. ಮಕ್ಳಿಬ್ರು ಊಟ ಮಾಡಿ ಆರಾಮಾಗಿ, ಅವ್ನು ಮಲ್ಕೊಂಡವನೆ, ಇವಳು ಟಿವಿ ನೋಡ್ತಾವಳೆ. ಓಕೆ,
ಮಮ್ಮಿ, ಇಲ್ಲಿ ಮುಸ್ಲ, ಇಲ್ಲಿ ಮುಸ್ಲ ಕ್ಯಾಪು ಕೊಡು ಮತ್ತೆ ಹಾಕೋಣ.
ಏನಮ್ಮ? ಇಲ್ಲ ಐತಲ್ಲ ನನ್ನ ಹತ್ರ. ಬೇಡ, ಇರು ನಿಮಿಷ, ನಾನು ಮುದ್ದೆ ಮಾಡ್ತಾ ಇರೋದು ಅಲ್ಲಿ.
ಹಾಗೆ
ನಮ್ಗೆ
ಕೊಡು.
ಇರಮ್ಮ.
ಕೊಡ್ತೀಯ ಸ್ವಲ್ಪ ಅಲ್ಲೇ ಕೊಡು.
ಏನಕ್ಕೆ ಹೇಳು ಸ್ವಲ್ಪ ನಿನ್ಗೆ, ಏನಕ್ಕೆ ಹೇಳು ಸ್ವಲ್ಪ ನಿನ್ಗೆ.
ಕೊಡ. ಅದಕ್ಕೆ ಮುಸ್ಲ, ಅದಕ್ಕೆ ಮುಸ್ಲ ಇದಕ್ಕೆ.
ಆ ನೀನ್ ಅಲ್ಲೆಲ್ಲ ಅಧ್ವಾನ ಮಾಡಿ ಇಕ್ಕಿದ್ಯಾ ಚಿನ್ನಿ.
ಹಾ
ಇಲ್ಲ,
ಹಾಕು.
ಮುಚ್ಬಿಡು, ಫುಲ್ ಮುಚ್ಚು.
ಅಲ್ಲ.
ಇದನ್ನೇನು ಎತ್ಕೋಬೇಡ, ಮುಚ್ಬಿಡು.
ಆ ಮುಚ್ಚಕ್ಕಾಗ ಹಾಕ್ಬಿಟ್ಟೆ.
ಮುಚ್ಚಮ್ಮ. ಆಗ್ತಾ?
ಹಾ.
ಹ್ಮ್ ಸರಿ. ಸಂಜೆ ಎದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಇದು ಏನೋ ಕವರ್ ಇತ್ತು, ಫ್ಲಿಪ್ಕಾರ್ಟ್ ಮಿನಿಟ್ಸ್ ಅಂದ್ಬಿಟ್ಟು. ಏನ್ ತರ್ಸೋರಪ್ಪ ಅಂತ ಅಂದ್ಬಿಟ್ಟು ತೆಗೆದ್ ನೋಡ್ದೆ. ಒಂದು ಪನ್ನೀರ್ ಇತ್ತು, ಇನ್ನೊಂದು ಜೀರಿಗೆ ಪ್ಯಾಕೆಟ್ ಇತ್ತು. ನನ್ಗೆ ಆಶ್ಚರ್ಯ ಆಯ್ತು. ಆಮೇಲೆ ಮೊಬೈಲ್ ತೆಗೆದ್ ನೋಡ್ದೆ, ಎಷ್ಟಿರ್ಬೋದು ಇದು ಪ್ರೈಸು ಅಂತ ಅಂದ್ಬಿಟ್ಟು. ಜೀರಿಗೆ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಏನೋ ಇತ್ತು. ಅಂದ್ರೆ ಆಫರ್ ಓಡ್ತಿದೆ, ಅಂದ್ರೆ ಇಷ್ಟಿಷ್ಟು ಟೈಮ್ ಪೀರಿಯಡ್ ಅಲ್ಲಿ ಆಫರ್ ಇರುತ್ತೆ ಅಂತ ಹಾಕಿರ್ತಾರೆ, ಅವಾಗ ಪರ್ಚೇಸ್ ಮಾಡ್ಬಿಡ್ಬೇಕು.
ಈ ಮಿಲ್ಕಿ ಮಿಸ್ಟ್ ಪನ್ನೀರ್ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ ಅಂತೆ, ಐನೂರು ಗ್ರಾಮಿಗೆ ಸಿಕ್ಕಿದೆ. ಸೊ ವರ್ತ್ ಅಲ್ವಾ ಅಂತ ಅಂದ್ಬಿಟ್ಟು ನಮ್ಮತ್ತೆ ಪರ್ಚೇಸ್ ಮಾಡಿದ್ದಾರೆ. ನಾನು ಇದೇನಿದು ಇಷ್ಟು ಕಮ್ಮಿಗೆ ಸಿಕ್ಕಿದ್ಯಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಜೀರಿಗೆ ರೇಟ್ ಎಷ್ಟಿದೆ ಹೇಳಿ, ಇದ್ರ ಮೇಲೇನೆ ಟೂ ಏಯ್ಟಿ ರುಪೀಸ್ ಏನೋ ಕೊಟ್ಟಿದ್ದಾರೆ. ಇಷ್ಟೊಂದು ಕಮ್ಮಿಗ ಅಂದ್ರೆ ಈ ಈ ಒಂದು ಪೀರಿಯಡ್ ಅಲ್ಲಿ, ಈ ಒಂದು ಅವರ್ ಅಲ್ಲಿ ಡೀಲ್ಸ್ ಇರುತ್ತೆ ಅಂತ ಹಾಕಿರ್ತಾರೆ ನೋಡಿ, ಅವಾಗ ನೋಡಿ ತಗೊಳ್ಳಿ. ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಒಳ್ಳೆ ಆಫರ್ಸು. ನಾನು ಹಂಗೆ ಆಶ್ಚರ್ಯವಾಗಿ ನೋಡ್ಬಿಟ್ಟು ಎತ್ತಿಟ್ಟೆ ವಾಪಸ್ಸು. ನೀವು ಕೂಡ ಪರ್ಚೇಸ್ ಮಾಡಿ, ತುಂಬಾನೇ ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿತ್ತು. ಇವಾಗ ನಾನು ಕೂಡ ಫ್ಲಿಪ್ಕಾರ್ಟ್ ಮಿನಿಟ್ಸ್ ಅಲ್ಲಿ ಫ್ರೂಟ್ಸ್ ಎಲ್ಲ ಆರ್ಡರ್ ಮಾಡಿದ್ದೀನಿ. ಅಂದ್ರೆ ಕ್ವಿಕ್ ಆಗಿ ಬರುವಂಥದ್ದು ಫೋರ್ಟೀನ್ ಮಿನಿಟ್ಸ್ ಅಲ್ಲಿ. ನೋಡೋಣ ಕ್ವಾಲಿಟಿ ವೈಸ್ ಎಲ್ಲ ಹೆಂಗ್ ಕೊಡ್ತಾರೆ, ಹೆಂಗಿದೆ ಅಂತ. ನಾನು ಫಸ್ಟ್ ಟೈಮ್ ಆರ್ಡರ್ ಮಾಡಿರೋದು ಫ್ಲಿಪ್ಕಾರ್ಟ್ ಅಲ್ಲಿ. ಮೀನ್ಸ್ ಅಂದ್ರೆ ಈ ತರ ಕ್ವಿಕ್ ಡೆಲಿವರಿ. ಇನ್ನೊಂದು ಸಿಕ್ಸ್ ಫೈವ್ ಮಿನಿಟ್ಸ್ ಏನೋ ತೋರಿಸ್ತಿದೆ. ತೋರಿಸ್ತೀನಿ ಏನೇನೆಲ್ಲ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಆಯ್ತಾ? ಹ್ಮ್ ಬಂದೈತೆ. ಏನೇನಪ್ಪ ನಿಮ್ ಫೇವರೇಟು? ಆ್ಯಪಲ್ಲು ಎಷ್ಟಿದು? ಶಿಮ್ಲಾ ಆ್ಯಪಲ್ಲು ಇರಲೇ ಅರ್ಧ ಕೆ ಜಿ, ಇದು ಒಂದು ಅರ್ಧ ಕೆ ಜಿ. ಆಮೇಲೆ ಪೊಮೊಗ್ರಾನೆಟ್, ಇದು ಫೋರ್ ಯೂನಿಟ್ಸ್ಗೆ ಏಯ್ಟಿ ಟೂ ರುಪೀಸು. ಇದು ಸಿಕ್ಸ್ಟಿ ಟೂ ಇರಬೇಕು. ಆ್ಯಪಲ್ ಬಂದು ಇದು ಸಿಕ್ಸ್ಟಿನೋ ಸೆವೆಂಟಿನೋ ಇರಬೇಕು. ಆಮೇಲೆ ನೋಡ್ಬಿಟ್ಟು ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ್ಯಪವ್ವಾ? ಇದು ಆ್ಯಪವು. ಇವಾಗ ಕಟ್ ಮಾಡ್ಕೊಡ್ಲಾ ಇಷ್ಟೆಲ್ಲ? ಯಾವ್ದು ಬೇಕು ನಿಂಗೆ? ಯಾವ್ದು ಬೇಕಪ್ಪ? ಇದಾ? ಇರಿ ಒಂದು ನಿಮಿಷ ಪ್ರೈಸ್ ನೋಡ್ಬಿಟ್ಟು ಹೇಳ್ತೀನಿ ನೋಡಿ. Apple five hundred gram sixty six. ಇದು ಇದು ಏಯ್ಟಿ ಟೂಗೆ ಫೋರು, ಇದು ಫಾರ್ಟಿ ಟು. ಪರವಾಗಿಲ್ಲ, ವರ್ತಿಟ್ಟು. ಎಲ್ಲ ಫ್ಲಿಪ್ಕಾರ್ಟಲ್ಲೇ ತರಿಸಿರೋದು. ಏ ಪೊಮೊಗ್ರನೇಟ್ ಕಣೋ ಇದು. ವಾವನ ವಾವ್. ಇವಾಗ ಸಂಜೆ ಏಳೂವರೆ ಆಗಿದೆ. ನಮ್ಮತ್ತೆ ಹೆಂಗೂ ಪನ್ನೀರ್ ತಗೊಂಡಿದ್ರಲ್ಲ, ಏನಾದ್ರು ಮಾಡಂಗಿದ್ರೆ ಮಾಡ್ಕೋ ಪನ್ನೀರಲ್ಲಿ ಅಂತ ಅಂದ್ರು. ಸೊ ನನಗೆ ಪನ್ನೀರ್ ಅಂದ್ರೆ ತುಂಬಾನೇ ಫೇವ್ರೆಟ್. ಹಂಗಾಗಿ ಇವಾಗ ರೊಟ್ಟಿಗೆ ಅಂದ್ಬಿಟ್ಟು ಎಲ್ಲ ಕಲಸಿಟ್ಟಿದ್ರು. ಹಂಗೆ ನಾನು ಪನ್ನೀರ್ ಗ್ರೇವಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಹಚ್ಚಿಟ್ಟಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆ ಒಂದು ಮೆಥಡು ವೆಜಿಟೇಬಲ್ಸ್ ಹಾಕ್ತಿದ್ದೆ, because ಇವಾಗ ರೊಟ್ಟಿಲೇ ವೆಜಿಟೇಬಲ್ಸ್ ಹಾಕ್ಬಿಟ್ಟಿದ್ದಾರೆ, ಬೇಡ ಅಂದ್ಬಿಟ್ಟು ಒಂಥರ ಗ್ರೇವಿ ಟೈಪ್ ಮಾಡ್ತಾ ಇದ್ದೀನಿ. ಮಕ್ಳಿಗೆ ಇಷ್ಟ ಆಗ್ಬೋದು, ಖಾರ ಕಮ್ಮಿ ಇಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪಾತ್ರೆ ಇಟ್ಟಿದ್ದೀನಿ. ಬನ್ನಿ ಹೆಂಗ್ ಮಾಡೋದು ಅಂತ ಕ್ವಿಕ್ ಆಗಿ ತೋರಿಸ್ತೀನಿ.
ಇವಾಗ ಫಸ್ಟಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಒಂಚೂರು ಕಾದ್ಮೇಲೆ ನೋಡಿ ಇದು ಐಟಮ್ಸು ಚಕ್ಕೆ, ಲವಂಗ, ಜೀರಿಗೆ, ಸೋಂಪು, ಒಂದು ಎಲೆ ಹಾಕೊಂಡಿದ್ದೀನಿ, ಪಲಾವ್ ಎಲೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ಈರುಳ್ಳಿ ಒಂದ್ ಮೂರು ಹಚ್ಚಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕ್ತೀನಿ. ನೋಡಿ ಈರುಳ್ಳಿ ಹಾಕೊಂಡಿದ್ದೀನಿ, ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕೊತೀನಿ. ಇದನ್ನು ಅಷ್ಟೇ ನೀಟಾಗಿ ಫ್ರೈ ಆಗಬೇಕು. ಆ್ಯಕ್ಚುಲಿ ನಾನು ವಾಯ್ಸ್ ಕೊಟ್ಟಿದ್ದೆ ಅಡುಗೆ ಮಾಡಬೇಕಾದ್ರೇ. ನಮ್ಮ ಮಾವ ಬಂದು ನ್ಯೂಸ್ ಚಾನಲು, ತೆಲುಗು ಮೂವೀಸ್ ಎಲ್ಲ ತುಂಬ ನೋಡ್ತಾರೆ, ಹಾಗಾಗಿ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡ್ಬಿಟ್ಟೆ. ಆಮೇಲೆ ಇದು ಬಂದು ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪೌಡರು, ಖಾರಕ್ಕೆ ನಮಗೆ ಎಷ್ಟು ಬೇಕಷ್ಟು ಉಪ್ಪು, ಅರ್ಶಿನ ಇಷ್ಟೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಟೊಮ್ಯಾಟೊ ಪೇಸ್ಟು, ಟೊಮ್ಯಾಟೊ ಹಾಗೇನೂ ಸಹ ಹಾಕೊಬೋದು, ಬಟ್ ಪೇಸ್ಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ ಇದು. ನಾನು ಈ ರೆಸಿಪಿನ ಒಂದೆರಡು ಮೂರು ಸರಿ ಟ್ರೈ ಮಾಡಿದ್ದೆ, ಚೆನ್ನಾಗಾಗಿತ್ತು, ಕ್ವಿಕ್ಕಾಗೂ ಆಗುತ್ತೆ. ಈ ತರಕಾರಿ ಹಾಕಿದಾಗ ಏನಾಗ್ಬಿಡುತ್ತೆ, ಅದು ಬೇಯಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಲಾಸ್ಟಿಗೆ ಪನ್ನೀರ್ ಹಾಕೊತಾ ಇದ್ದೀನಿ. ಬಟಾಣಿನ ಹಾಕೋದು ಫಸ್ಟಿಗೆ ಮರ್ತೋಗಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕೊಂಡೆ. ಅದೇನು ಬೆಂದೋಗ್ಬಿಡುತ್ತೆ ಬಿಡಿ ಬಟಾಣಿ ಏನು. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ, ಇದು ಅಷ್ಟೇ ಫ್ಲೇವರ್ಗೆ. ಉಪ್ಪು ಖಾರ ನೋಡ್ಕೋಬೇಕು ನಾವು ಎಷ್ಟು ಬೇಕು ನಮ್ಮ ಮನೆಗೆ ಎಷ್ಟು ಏನು ಅಂತ. ಲಾಸ್ಟಿಗೆ ಇರ್ಲಿ ಅಂದ್ಬಿಟ್ಟು ನಾನು ಒಂದೇ ಒಂದು ಸಣ್ಣ ಹಸಿಮೆಣಸಿನ್ಕಾಯಿ ಹಾಕಿದ್ದೆ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ನೋಡಿ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಪನ್ನೀರ್ ಏನು ಬೇಗ ಬೆಂದೋಗುತ್ತೆ. ಇಲ್ಲಾಂದ್ರೆ ನಾವು ಅದನ್ನ ಫ್ರೈ ಮಾಡಿ ಸಹನೂ ಹಾಕೊಬೋದು, ಅದು ಒಂದು ಆಪ್ಷನಲ್. ಬಟ್ ಈ ತರನು ಚೆನ್ನಾಗಿರುತ್ತೆ ಮಕ್ಳಿಗೆ ಕೊಡೋದಕ್ಕೆ. ನನ್ನ ಮಗ ಅಂತೂ ತಿನ್ಲೇ ಇಲ್ಲ, ನನ್ನ ಮಗಳು ಏನೋ ಒಂಚೂರು ತಿಂದ್ಲು ಅಷ್ಟೇ. ಆಬ್ವಿಯಸ್ ಆಗಿ ನನಗೆ ಪನ್ನೀರ್ ಅಂದ್ರೆ ಸಿಕ್ಕಾಪಟ್ಟೆ ಫೇವ್ರೆಟ್ಟು. ಪನ್ನೀರ್ ಗೊಜ್ಜೆಲ್ಲ ಮಾಡ್ಬಿಟ್ಟು ಸೈಡ್ಗೆ ಎತ್ತಿಟ್ಬಿಟ್ಟು ಚಪಾತಿ ಮಾಡೋಣ ಅಂತ ಅನ್ಕೊಂಡೆ. ಬಟ್ ನಮ್ಮತ್ತೆ ದೋಸೆ ಹಾಕೊಡ್ತೀನಿ ಅಂತ ಅಂದ್ರು. ಸರಿ ಅಂದ್ಬಿಟ್ಟು ದೋಸೆ ಮಾಡಿ ನೀವು ಅಂದ್ಬಿಟ್ಟು ಮಕ್ಳನ್ನ ಆಚೆ ಕರ್ಕೊಂಡು ಹೋದೆ ನಾನು.
ಎತ್ಕೊಳಲ್ಲ ನಾನು. ಆಚೆ ಬಂದರೆ ಎತ್ಕೊಬೇಕು, ಒಳಗಡೆ ಇದ್ರೆ ಎತ್ಕೋಬೇಕು ನಿನ್ನ. ಬಾ ಇಲ್ಲಿ, ಇಲ್ಲಿ ಕೂತ್ಕೊಳ್ಳೋಣ ಬಾ. ಅಲ್ಲಿ ನೋಡಿ ಹೆಂಗಾಡ್ತಾನೆ, ಇಲ್ಲಿ ಕೂತ್ಕೊಳ್ಳೋಣ ಬಾಪ. ಇವಾಗ ಸಮಾಧಾನ.
Watermelon, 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 watermelon,
ಏನು ಸರಿ ನಡಿ, ಅಲ್ಲಿ ಕೂತ್ಕೊಳ್ಳೋಣ.
watermelon.
ಹ್ಞೂ ಗೇಟ್ ಏನಕ್ಕೆ ಮುಚ್ಚ ಮುಚ್ಚ ಗೇಟ್ ಮುಚ್ಚ. ಓಹೋ,
ನಂಗೆಲ್ಲ ಹೋಗಕ್ಕಾಗಲ್ಲ.
ಆಚೆನೇ ಇರ್ಬೇಕು ಇವನು.
ಹಾಯ್.
ಸುಮ್ಮನಿರಮ್ಮ. ನೋಡ್ದಾ ನೋಡ್ದಾ?
ಹಾಯ್.
ಹ್ಞೂ, ತೆಗಿ ತೆಗಿ ಅಂತ. ಹ್ಞೂ, ನೋಡ್ದಾ? ಬೇಡಪ್ಪ.
ಮೇ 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 ಮೇ.
ಏನಪ್ಪ, ನೀನೇ ತೆಗಿಬೇಕಾ? ನೋಡಲ್ಲಿ, ಅಲ್ಲಿ ನೋಡಲ್ಲಿ ಪಾಮಿ. ತೆಗಿಬಾರ್ದಪ್ಪ, ನಾನು ಆಚೆ ಕರ್ಕೊಂಡು ಹೋಗಲ್ಲ. ಗೇಟ್ ಕ್ಲೋಸ್ ಮಾಡು. ಇವಾಗ ಮಾತ್ರೆ ತಗೊಂಡು, ಸಾರಿ ಮಾತ್ರೆ ಅಲ್ಲ ಇದು ಚಾಕ್ಲೇಟ್.
ಏನ
ನಿಂಗೆ ಮಾತ್ರೆ ಅಂದರೆ ಆಗಲ್ಲ. ಓನ್ಮಾ?
ಮಾಡ್ತೀನ?
ಹ್ಞೂ, ಚಾಕ್ಲೇಟ್ ಚಾಕ್ಲೇಟ್ ಕಾಫ್ಗೆ. ಯಾರು ಹೇಳಿದ್ದು? ಯಾರಮ್ಮ ಹೇಳಿದ್ದು? ಹಬ್ಬು ಆಯ್ತಾ? ಹ್ಞೂ ಸರಿ ಇರು.
ಇಲ್ಸ ಕೆಳಗೆ.
ನಿಂಗೆ ಕೈ ಬಿಡಮ್ಮ. ಹಾಂ ನಡೀರಿ ಒಳಗೆ.
ಹಾ,
Good night.
ಬಾ.
ಹ್ಞೂ.
ಬನ್ನಿ, ಒಂದ್ ಸ್ವಲ್ಪ ತೋರಿಸ್ತೀನಿ ಬಾ.